ರಸ್ತೆ ಬೇಕು, ಬೇಕೇ ಬೇಕು, ರಸ್ತೆ ಬೇಕು.
ಕಣ್ಣು ಮುಚ್ಚಿ ಕುಂತ ಅಧಿಕಾರಿಗಳಿಗೆ, ಕಣ್ಣು ಮುಚ್ಚಿ ಕುಂತ ಅಧಿಕಾರಿಗಳಿಗೆ, ಕಣ್ಣು ಮುಚ್ಚಿ ಕುಂತ ಅಧಿಕಾರಿಗಳಿಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು.
ತಮ್ಮ ಹೊಲಗಳಿಗೆ ಹೋಗಲು ರಸ್ತೆ ಇಲ್ಲದೆ ಪರದಾಡುತ್ತಿರುವ ರೈತರು, ರೈತರಿಂದ ದೇಣಿಗೆ ಸಂಗ್ರಹಿಸಿ ರಸ್ತೆ ಸರಿಪಡಿಸಿಕೊಳ್ಳುತ್ತಿರುವ ಹುಲಸೂರು ಪಟ್ಟಣದ ರೈತರು. ರೈತರ ಮನವಿಗೆ ಸ್ಪಂದಿಸದ ಸರ್ಕಾರ ಹಾಗೂ ಜನಪ್ರತಿನಿಧಿಗಳಿಗೆ ಮನನೊಂದು ಜಿಲ್ಲಾಡಳಿತಕ್ಕೆ ಹಿಡಿಶಾಪ ಹಾಕುತ್ತಿರುವ ಹುಲಸೂರು ಪಟ್ಟಣದ ರೈತರು. ರಾಜ್ಯ ಸರ್ಕಾರ ರೈತರು ತಮ್ಮ ಜಮೀನುಗಳಿಗೆ ತೆರಳಲು ವ್ಯವಸ್ಥಿತವಾದ ರಸ್ತೆ ಇರಬೇಕು ಎಂದು ನಮ್ಮ ಹೊಲ ನಮ್ಮ ರಸ್ತೆ ಯೋಜನೆ ಅಡಿಯಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುತ್ತಿದೆ. ಆದರೆ ಅದು ಹುಲಸೂರು ಪಟ್ಟಣದ ರೈತರಿಗೆ ಇದು ಹಿಡಿಶಾಪ ಆದ ಹಾಗೆ ಗೋಚರಿಸುತ್ತಿದೆ. ಪಟ್ಟಣದ ಭೀಮನಗರ್ ಬಡಾವಣೆಯಿಂದ ಹಳೆಯ ಭಾಲ್ಕಿಗೆ ಹೋಗುವ ರಸ್ತೆ ಹಾಗೂ ರೈತರು ತಮ್ಮ ಹೊಲಗಳಿಗೆ ತೆರಳುವ ರಸ್ತೆ ಕೂಡ ಇದಾಗಿದ್ದು, ಕೆಲವು ಕಡೆ ರಸ್ತೆ ಉದ್ದಕ್ಕೂ ಎರಡು ಅಡಿಗೂ ಹೆಚ್ಚು ಗುಂಡಿಗಳು ಇದ್ದರೆ ಇನ್ನು ಕೆಲವೆಡೆ ಸ್ವಲ್ಪ ಮಳೆ ಆದರೆ ಸಾಕು ಕೆಸರು ಗದ್ದೆಯಾಗಿ ನಡೆದಾಡಲು ಬರದಂಥ ಪರಿಸ್ಥಿತಿ ಈ ರಸ್ತೆದಾಗಿದೆ. ರಸ್ತೆ ದುರಸ್ತಿ ಮಾಡಲು ಒತ್ತಾಯಿಸಿ ಹಲವಾರು ಬಾರಿ ಜನಪ್ರತಿನಿಧಿಗಳಿಗೆ ಹಾಗೂ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಪ್ರಯೋಜನವಾಗದೆ ಮನನೊಂದು ಆ ರಸ್ತೆಯಿಂದ ಹಾದು ಹೋಗುವ ರೈತರು ಒಂದೆಡೆ ಸೇರಿ ಪ್ರತಿ ರೈತರಿಂದ ಎರಡು ಸಾವಿರ, ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ದೇಣಿಗೆ ಸಂಗ್ರಹಿಸಿ ತಾತ್ಕಾಲಿಕ ರಸ್ತೆ ನಿರ್ಮಿಸಿಕೊಳ್ಳುತ್ತಿದ್ದಾರೆ. ರಾಜ್ಯ ಸರ್ಕಾರ ನಮ್ಮ ಹೊಲ ನಮ್ಮ ರಸ್ತೆ ಯೋಜನೆಯಡಿ ಹಲವು ಗ್ರಾಮಗಳಲ್ಲಿ ರೈತರ ಹೊಲಗಳಿಗೆ ತೆರಳಲು ವ್ಯವಸ್ಥಿತವಾದ ರಸ್ತೆ ಮಾಡಿದ್ದಾರೆ. ಆದರೆ ನಮ್ಮ ಹುಲಸೂರು ಪಟ್ಟಣದಿಂದ ಕೇಸರ್ ಜವಳಗ ಗ್ರಾಮಕ್ಕೆ ಹಲವು ದಶಕಗಳಿಂದ ಹಾದು ಹೋಗುವ ಮುಖ್ಯ ರಸ್ತೆ ಇದಾಗಿದೆ. ಆದರೆ ರಾಜಕೀಯ ನಾಯಕರ ಇಚ್ಛಾಶಕ್ತಿ ಕೊರತೆಯಿಂದ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ರೈತರು ಹಾಗೂ ಪ್ರಯಾಣಿಕರು ಸಂಕಷ್ಟದಲ್ಲಿ ನಡೆಯಲಿಕ್ಕೂ ಬಾರದ ರಸ್ತೆಯಲ್ಲಿ ಸಿಲುಕಿದ್ದಾರೆ ಎಂದು ಈ ಭಾಗದ ರೈತರು ಆರೋಪಿಸಿದ್ದಾರೆ. ಸುಮಾರು ದಶಕದಿಂದ ರಸ್ತೆ ನಿರ್ಮಿಸದೆ ಹಾಗೆ ಇರುವುದರಿಂದ ರಸ್ತೆ ಉದ್ದಕ್ಕೂ ಜಾಲಿ ಮರಗಳು ಬೆಳೆದು ಅನೇಕ ಅವಘಡಗಳನ್ನು ಸಂಭವಿಸಿವೆ. ರೈತರು ಬೆಳೆದ ಧಾನ್ಯವನ್ನು ಮನೆಗೆ ತರಲು ಬರದಂಥ ಪರಿಸ್ಥಿತಿ ಉಂಟಾಗಿದೆ. ರೈತರು ರುಚಿಗೇಳುವ ಮುನ್ನ ಜಿಲ್ಲಾಡಳಿತ ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ರೈತ ಮುಖಂಡರು ಆಗ್ರಹಿಸಿದ್ದಾರೆ. ನಮ್ಮ ಜಮೀನುಗಳಿಗೆ ತೆರಳಲು ರಸ್ತೆ ಸರಿಯಿಲ್ಲದೆ ಕೂಲಿ ಕಾರ್ಮಿಕರು ಕೆಲಸ ಮಾಡಲು ಬರುತ್ತಿಲ್ಲ. ಹೊಲದಲ್ಲಿ ಬೆಳೆದ ದವಸ ಧಾನ್ಯ ತರಲು ಬರದೇ ಇರುವುದರಿಂದ ಹೊಲದಲ್ಲಿ ಹಾಳಾಗುತ್ತಿವೆ.
ನಾವು ಜನಪ್ರತಿನಿಧಿಗಳು ಹಾಗೂ ಶಾಸಕರ ಹತ್ತಿರ ಸಾಕಷ್ಟು ಸಾರಿ ಹೋಗಿ ರಸ್ತೆ ದುರಸ್ತಿ ಮಾಡಿಕೊಡಬೇಕು ಎಂದು ಕೈ ಮುಗಿದು ಕೇಳಿದರೂ ಸಹ ಯಾರೂ ಆಸಕ್ತಿ ತೋರುತ್ತಿಲ್ಲ ಎಂದು ಆಕ್ರೋಶಭರಿತರಾಗಿ ಮಾತನಾಡಿದ ರೈತ ಚಂದ್ರಕಾಂತ್ ಮೋರೆರವರು. ದಿನನಿತ್ಯ ರೈತರು, ಕೂಲಿ ಕಾರ್ಮಿಕರು ನಡೆದಾಡುವ ರಸ್ತೆ ಇದಾಗಿದ್ದು, ಹಲವು ದಶಕಗಳಿಂದ ಈ ರಸ್ತೆ ಹಾಳಾಗಿದ್ದು ನಡೆಯಲಿಕ್ಕೂ ಬಾರದೆ ಜಾನುವಾರು ಅಷ್ಟೇ ಅಲ್ಲ, ರೈತರು ಸಹ ಬಿದ್ದು ಗಾಯ ಮಾಡಿಕೊಳ್ಳುತ್ತಿದ್ದಾರೆ. ಬರುವ ಕೆಲ ದಿನಗಳಲ್ಲಿ ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾಡಳಿತ ರೈತರಿಗೆ ತೊಂದರೆ ಆಗದ ಹಾಗೆ ರಸ್ತೆ ನಿರ್ಮಿಸಿಕೊಡಬೇಕು ಎಂದು ರೈತರುಗಳಾದ ಚಂದ್ರಕಾಂತ್ ಮೋರೆ, ಬಸವರಾಜ್ ಹಲ್ಗೆರೆ, ಬಾಬುರಾವ್ ಪರ್ಶೆಟ್ಟೆ, ಸೂರ್ಯಕಾಂತ್ ಪರ್ಶೆಟ್ಟೆ, ಮನ್ವತಪ್ಪ ಬಿರ್ಗೆ, ಬಸವರಾಜ್ ಪರ್ಶೆಟ್ಟೆ, ನಾಗೇಶ್ ಜಾಧವ್, ಫೈಮೋದ್ದೀನ್ ಜಹಾಂಗೀರ್, ಖಿಜರ್ ಜಹಾಂಗೀರ್, ನಿಜಾಮುದ್ದೀನ್ ಜಹಾಂಗೀರ್, ಸೋಮನಾಥ್ ಒಗ್ಗುರೆ, ಸಂತೋಷ್ ಮೋರೆ, ನಾಗನಾಥ್ ಹಳಂಬ್ರೆ, ಅಜ್ಮತ್ ಖಾನ್ ಜಮಾದಾರ್, ಹಿರಮ್ಮ ತಾಂಬರ್ವಾಡೆ, ನಾಗಪ್ಪ ಹೊನ್ನಡೆ, ಗುರುನಾಥ್ ಮೇಕ್ರೆ, ವಾಮನರಾವ್ ಸೋಮವಂಶಿ ಸೇರಿದಂತೆ ಅನೇಕರು ಒತ್ತಾಯಿಸಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಕಣ್ಣು ಮುಚ್ಚಿ ಕುಂತ ಅಧಿಕಾರಿಗಳಿಗೆ, ಕಣ್ಣು ಮುಚ್ಚಿ ಕುಂತ ಅಧಿಕಾರಿಗಳಿಗೆ, ಕಣ್ಣು ಮುಚ್ಚಿ ಕುಂತ ಅಧಿಕಾರಿಗಳಿಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ನಮಸ್ಕಾರಗಳು. ನಾನು ಒಂದು ನಾಲ್ಕು ಮಾತು ಹೇಳಲು ಬಯಸುತ್ತೇನೆ. ಇದು ಈ ರಸ್ತೆ ಇದು ನಮ್ಮ ಬಹಳ ಸುಮಾರು ದಶಕಗಳಿಂದ ಈ ರಸ್ತೆ ಬಹಳ ಹದಗೆಟ್ಟಿದೆ. ಇದಕ್ಕೆ ಯಾರು ನೋಡ್ತಾ ಇಲ್ಲ. ಈ ರಸ್ತೆ ಅಂತಂದರೆ ನಮ್ಮ ಭೀಮ್ನಗರಿಂದ ಸೋಲ್ದಾಪ್ಕವರೆಗೂ ಕೇಸರ್ಜ ಒಳಗ ಕಾದ್ರಬಾಡಿ ಚೌಕ್ ತನಕ ಈ ರಸ್ತೆ ಆಗಬೇಕು. ಮತ್ತೊಂದು ಮಾತು ಹೇಳಕ್ ಬಯಸ್ತೀನಿ. ಭಾಲ್ಕಿ ಮೇನ್ ರಸ್ತೆ ಇತ್ತಿದ್ದು, ಹಳೆ ರಸ್ತೆ ಇತ್ತು. ಬಹಳ ದಶಕದಿಂದ ಅನೇಕ ರಸ್ತೆಗಳು ಸುಧಾರಣೆ ಆಯಿತು. ಈ ರಸ್ತೆಗಳನ್ನು ಇಲ್ಲಿ ಇಲ್ಲಿವರೆಗೂ ಕೂಡ ಸುಧಾರಣೆ ಆಗಿಲ್ಲ. ನಾನು ಹೇಳೋರು ಇಷ್ಟೇ. ಈಗ ನೋಡಿ, ನಾವೇನ್ ಮಾಡಿದೀವಿ, ಐದು ಸಾವಿರ, ಆರು ಸಾವಿರ, ಏಳು ಸಾವಿರ ರೂಪಾಯಿ ಎಲ್ಲ ಚಂದಾ ಪಟ್ಟಿ ಮಾಡಿ ಕಲೆಕ್ಟ್ ಮಾಡಿ ಕಲೆಕ್ಷನ್ ಮಾಡಿ ನಾಲ್ಕು ಐದು ಲಕ್ಷ ರೂಪಾಯಿ ಕನೆಕ್ಟ್ ಮಾಡಿ ನಾವು ರೈತರು ಎಲ್ಲರೂ ರೈತರು ಈ ಈ ನಮ್ ಹೋಗಕ್ಕೆ ಈ ಭಾಗಕ್ಕೆ ನಾವು ಹೋಗಕ್ಕೆ ನಮಗೆ ಬಹಳ ತೊಂದರೆ ಆಗ್ತಾ ಇದೆ ಅಂತ ನಾಲ್ಕೈದು ಸಾವಿರ ದುಡ್ಡು ಜಮಾ ಮಾಡಿಕೊಂಡು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ದುಡ್ಡು ಜಮಾ ಮಾಡಿಕೊಂಡು ವೈಯಕ್ತಿಕ ಖರ್ಚಲ್ಲಿಂದ ಚಂದಾ ಪಟ್ಟಿ ಮಾಡಿ ಪ್ರತಿಯೊಬ್ಬರು ಕೊಟ್ಟು ನಾವು ಈ ರಸ್ತೆಯನ್ನು ಈಗ ಸುಧಾರಣೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಯಾರು ಈ ಅಧಿಕಾರಿಗಳು, ಈ ಜಿಲ್ಲಾಧಿಕಾರಿಗಳು ಯಾರು ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಾವು ಎಲ್ಲಿವರೆಗೆ ನಮ್ಮ ರಸ್ತೆ ಆಗಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ. ನೋಡಿ, ಪ್ರತಿಯೊಂದು ರೈತರ ಎರಡು ಸಲ ಮೂರು ಸಲ ಬಹಳ ದೊಡ್ಡದು ಹಾನಿಯಾಗಿದೆ ಈ ರಸ್ತೆ ಮೇಲೆ. ರಸ್ತೆ ಕರೆಕ್ಟ್ ಇಲ್ಲ ಅಂತ. ಆದ್ರೂ ಕೂಡ ನಾವು ವೈಯಕ್ತಿಕವಾಗಿ ದುಡ್ಡು ಹಾಕಿ ಈ ರಸ್ತೆಯನ್ನು ಚಲೋ ಮಾಡಿಕೊಂಡು ನಾವು ನಿರಂತರವಾಗಿ ನಡಿ ಹೋಗ್ತಾ ಇದ್ದೇವೆ. ಈಗ ಮಳೆಗಾಲ ಶುರು ಆಗಿದೆ, ಈಗ ನಮಗೆ ಬಹಳ ತೊಂದರೆ ಆಗ್ತಾ ಇದೆ ಈ ರಸ್ತೆಯಿಂದ. ಯಾರು ಬಿ ನೀವು ಎಲ್ಲರೂ ಇಲ್ಲಿ ಬಂದು ನಮಗೆ ನ್ಯಾಯ ಕೊಡಬೇಕು. ನ್ಯಾಯ ಕೊಡ್ಲಿಲ್ಲ ಅಂದ್ರೆ ನಮ್ದು ಇದು ಹೋರಾಟ ನಿರಂತರವಾಗಿ ಹೀಗೆ ನಡೆಯುತ್ತೆ.
ಇದು ಈ ವಿಷಯ ಬಗ್ಗೆ ನೀವು ಏನಂದ್ರೆ ಅಧಿಕಾರಿಗಳ ಗಮನಕ್ಕೆ ಅಥವಾ ಜನಪ್ರತಿನಿಧಿಗಳ ಗಮನಕ್ಕೆ ತಂದಿರಾ?
ಬಹಳ ತಂದಿದ್ದೇವೆ ಸರ್, ಯಾರು ಇದಕ್ಕೆ ನೋಡಕ್ಕೆ ತಯಾರಿಲ್ಲ. ಎರಡು ಸಲ ಲೆಟರ್ ಕೊಯ್ದು ಕೊಟ್ಟಿದ್ದೀವಿ. ಒಣ ನಮಗೆ ಹೂ ಹೂ ಅಂತಾರೆ, ಬರ್ತೇವೆ ಅಂತಾರೆ, ಏನು ನೋಡ್ತಾ ಇಲ್ಲ. ಬಹಳ ದಶಕಲ್ಲಿಂದ ಇದು ರಸ್ತೆ ಮೇನ್ ರಸ್ತೆ ಇದೇ ಇತ್ತು. ಇದಕ್ಕೆ ಹಿಂದು ಹಿಂದೆ ಹಾಕ್ತಾ ಇದ್ದಾರೆ ಎಲ್ಲ. ಏನ್ ಮಾಡಬಾರ್ದು ಅದು ಕೆಲಸ ಮಾಡ್ತಾ ಇದ್ದಾರೆ, ಯಾವ್ದು ಮಾಡ್ಬೇಕು ಅದು ಮಾಡ್ತಾ ಇಲ್ಲ. ಅಧಿಕಾರಿಗಳು ಕೂಡ ಹೀಗೆ ನಮಗೆ ಕಡೆಗಣಿಸ್ತಾ ಇದ್ದಾರೆ. ಈಗ ನೀವೇ ನಮಗೆ ನ್ಯಾಯ ಕೊಡಬೇಕು, ಮಾಧ್ಯಮ ಮಿತ್ರರಾಗ್ಲಿ ಎಲ್ಲರೂ ನಮಗೆ ಸಹಕರಿಸಬೇಕು. ಈ ರಸ್ತೆ
ಶಾಸಕರ ಗಮನಕ್ಕೆ ತಂದಿರಿ ಈ ವಿಷಯ?
ಹೋಗಿದ್ದೇವೆ ಒಂದ್ಸಲ.
ಹೋಗಿದ್ದೇವೆ ಹೋಗಿದ್ದೆವು ಒಂದು ಸಲ ಹೋಗಿದ್ದೆವು.
ಏನಂದ್ರು ರೀ?
ನಮ್ದು ಹಿರಿಯ ರೈತರು ಹೋಗಿರ್ರಿ.
ಏನಂದ್ರು ರೀ?
ಬರ್ತೇವ್ರಿ, ಎಂಟು ದಿನ ಬರ್ತೇವೆ ಮಾಡ್ತೇವೆ ಅಂತ ಹೇಳಿದ್ರೆ ಬಂದಿಲ್ಲ ಅವ್ರು.
ಹಾಂ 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 ರೀ. ಮತ್ತೇನು ಅದ್ರ ಬಗ್ಗೆ ನೀವು ಕೇಳಿಲ್ಲ ರೀ ಫೋನ್ ದೂರವಾಣಿ ಮುಖಾಂತರ ಅಥವಾ?
ಮತ್ತೊಮ್ಮೆ ಕೇಳಿದೇವ್ರಿ, ಮತ್ತೊಮ್ಮೆ ಎರಡು ದಿನದ ಬರ್ತೇವೆ, ಬಂದಿಲ್ಲ ರೀ.
ಹಾಂ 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 ರೀ. ಗ್ರಾಮ ಪಂಚಾಯತ್ ಗಮನಕ್ಕೆ ತಂದಿರಿ?
ತಂದಿದ್ದೇವ್ರಿ, ಹೋಗಿದ್ದೇವ್ರಿ.
ಹಾಂ, ಏನಂದ್ರು ರೀ ಗ್ರಾಮ ಪಂಚಾಯತ್ದವರು?
ಬರ್ತಾ ಹೋಯ್ತಾ ಅಂತ ಹಿಂಗೆ ಹೇಳ್ತಾರೆ ರೀ, ಯಾರಿಗೂ ಬರ್ಲೋಗ್ಯಾರ.
ಹಾಂ ಹಾಂ ಹಾಂ. ಮತ್ತೀಗ ನೀವು ಕೆಲಸ ಮಾಡ್ಲತ್ತಿದ್ದ ಬಾದ್ರೆ ಯಾರಿಗೂ ಕೊನೆಗೆ ಬಂದಿಲ್ಲ ಅಂದರು ಅಧಿಕಾರಿಗಳು.
ಅಧಿಕಾರಿ ಯಾರು ಬಂದಿಲ್ಲ.
ಈಗ ಇಲ್ಲಿವರೆಗೆ ಎಷ್ಟು ಖರ್ಚು ಮಾಡಿದ್ರಿ?
ನಾಲ್ಕರಿಂದ ಐದು.
ನಾಲ್ಕೈದು ಲಕ್ಷ ಖರ್ಚು ಹೋಗ್ಯಾವ.
ನಾಲ್ಕೈದು ಲಕ್ಷ ರೂಪಾಯಿ ರೈತರಿಂದ. ಮತ್ತು ಈಗ ಬಿತ್ತು ಈ ಬಿತ್ತಣಿಕೆ ದಿನಗಳದಾಗ ನೀವು ನೀವೇ ಇದಿರ್ತಾರಲ್ಲ, ದುಡ್ಡು ಎಲ್ಲ ಸಮಸ್ಯೆ.
ರೈತರ ಚಂದ ಪಟ್ಟಿ ಮಾಡಿದೇವ್ರಿ. ಏನು
ಹೋಗ್ಲಿಕ್ಕೆ ಬರ್ಲಾಗ್ಯದ.
ಹಾಂ ಹಾಂ ರೀ.
ಕುಡ್ಕರ್ ಯಾರು ಬರ್ತಾನೆ ಇಲ್ಲ ಇಲ್ಲಿ. ಹತ್ತಿ ನೋಡಿ, ಹೊಲಕ್ಕೆ ಹೋಗ್ಬೇಕಾದ್ರೆ ಹಾದಿನೇ ಇಲ್ಲ ಕಟ್ಟಾಯಿ.
ಹಾಂ ಹಾಂ ಹಾಂ.
ಕೆಲಸ ಮಾಡಲಿಕ್ಕೆ.
ಅಂದ್ರೆ ಇಲ್ಲಿ ಯಾರು ಈ ಕಡೆ ಯಾರು ಗಮನ ಹರಿಸಲ್ದು ಹೋದ ಸಲುವಾಗಿ ನೀವು ನೀವು ದುಡ್ಡು ಚಂದ ಪಟ್ಟಿ ಮಾಡಿ ರಸ್ತೆ ಮಾಡ್ಕೊಳ್ತಾ ಇದ್ದೀರಿ. ಸುಮಾರು ಏನಂದ್ರೆ ಐದಾರು ದಿವಸ ಮಾಡಿದ್ರೆ ಏನು ರಸ್ತೆ?
ಎಲ್ಲ
ಹತ್ತು ಹನ್ನೆರಡು ದಿವಸ ರೀ.
ಹದಿನೈದು ದಿವಸ ಆಯ್ತು ಕೆಲಸ ಜಾರಿ ಅದ.
ಆ ಡೋಜರ್ ಟ್ರ್ಯಾಕ್ಟರ್ ಎಲ್ಲ ಇದ್ದವ್ರಿ ನಮ್ಮಲ್ಲಿ, ಪೂರಾ ನಡ್ಸಿದೇವ್ರಿ.
ಹಾಂ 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 ಹಾಂ. Okay okay.
ಈಗ ಈ ನಾಳೆ ಮತ್ತೆ ರೂರಲ್ ಬರೋದ, ರೂರಲ್ ಓಡಿಸ್ತದ ಮ್ಯಾಲ.
ಹಾಂ ಹಾಂ.
मैं खिजर जहांगीर Hulsoor से। हमारा मेन मुद्दा ये है यहाँ ठहरने का कि ये जो रास्ता है जो Hulsoor Bhimnagar बालवाड़ी से लेकर सोलदापका तक जो कनेक्ट होता है, ये हमारे खेतों का रास्ता। ये रास्ते की हालत ऐसी है कि इसके ऊपर चलने के काबिल रास्ता नहीं था। पिछले बीस पच्चीस साल से तो मैं देखते आ रहा हूँ कि यहाँ हमारे को खेतों को जाने के जो हालत थी रास्ते की वही थी। इतनी ख़राब हालत हो गई कि हमारे को चलने नहीं आना, गाड़ी पे से जा रहे तो गाड़ी लेके गिरना, ये नमूने की हालत हो गई। आज हमारे को ये रास्ते के वास्ते चलने नहीं आ रहा बोलकर हम क्या करें, किसान लोगों के पास से चंदा पट्टी कर कर रास्ते का काम चालू करे थे, तात्कालिक के हिसाब से चार पाँच लाख रुपए खर्चा हो गए, लेकिन रास्ते का काम पूरा नहीं हुआ और हमारे पास का जितना पैसा था पूरा ख़त्म हुआ।
अब तक कितना खर्चा करे?
अब तक हम लोग लगभग चार से पाँच लाख रुपए ख़त्म करें, खर्चा करें।
ये किसानों से कितना चंदा पट्टी करी है?
किसी के पास से पाँच लिए, किसी के पास से छः लिए। लोगों की हालत भी ऐसी है, किसी के पास से दस भी लिए, जिसकी जैसे ताकत थी वो हिसाब से देते गए। और एक तो पेरने का टाइम है, लोगों के पास वैसे भी पैसा नहीं है, फिर भी कैसा कैसा कर कर, क्योंकि इसके बगैर तो हम कर नहीं सकते। हमारा चलने का चाहिए खेतों के ऊपर है, तो उसकी वजह से मजदूरदारों को भी आने के वास्ते तकलीफ हो रही है। अब मजदूरदार को गाड़ी में लेके आए तो गाड़ी में उन्हें आ रहे नहीं तो नहीं आ रहे, क्योंकि लगभग ये दो तीन किलोमीटर का रास्ता है। मजदूरदार अगर पैदल आएंगे तो उनको आने का पहुंचने का नहीं होता, भले ऐसी हालत है। तो उसके वास्ते हमारी ये विनती है कि जितने भी ऑफिसर्स हैं उन्होंने आकर हमारे को हमारे रास्ते का क्या है हमारे को पूरा कर कर दें।
इस
अब तक किस किस को मेमोरेंडम दिया आप?
अब तक हम पंचायत में दिए, उसके बाद एम एल ए के पास दिए, तहसील ऑफिस में दिए, सब लोगों का रिस्पांस वही है, हाँ आते देखते, लेकिन कोई आने को तैयार नहीं है। बस तो हम जाकर बोले कि ये चीज़ ऐसी है।
अब हाँ
अब देखो पूरे राज्य में जितने रास्ते हैं सब जगह रास्ते बन रहे, लेकिन हमारे पास के रास्ते का कुछ भी नहीं है।
हाँ
और दूसरी बात, ये सिर्फ खेत का रास्ता नहीं है, ये मेन रोड है Hulsoor से भालकी का पुराना, ये बड़ा रास्ता है।
हम्म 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 ये कितने साल से ऐसा है?
ये जब से हम देख रहे हैं तब से तो ऐसे लगभग बीस पच्चीस साल से तो ये हालत है।
तीस साल से, पच्चीस तीस साल से ऐसे ऐसे
हाँ हाँ।
अब उससे पहले का तो बड़े लोगों को पता।
पैसा देख रही वैसा ऐसा ऐसे। हाँ, आने वाले का, जाने वाले का, देखने वाले का।
अब गवर्नमेंट ऑफिसर और पॉलिटिशियन लोगों को क्या बोलना चाहते हैं?
पॉलिटिशियंस इलेक्शन का मूवमेंट आया तो हम आपके छे जी आओ हम करके देते बोलकर बोलते हैं, इलेक्शन खत्म हो गया फिर वो अपने घर हम अपने घर।
एम एल ए साहब को मिले थे क्या इसके बारे में?
एम एल ए साहब के पास गए थे, आता बोले आठ दस दिन में नहीं आए, फिर एक बार जाकर मिले तो नहीं मैं कहीं बाहर हूँ दो दिन में फिर आता बोलकर बोले गए थे, नहीं आए।
हाँ, लास्ट अब क्या बोलने बोलने का चाहते हैं?
बोलने का कुछ भी नहीं सब, हमारे को हमारा रास्ता करके दियो, जब तक हमारा रास्ता नहीं करेंगे हम अपने हालत में यही हालत में कोशिश करते रहेंगे, हम ऑफिस ऑफिस खटखटा फिरेंगे, हमारे को हमारा न्याय होना।
आपका नाम? आपका नाम?
मेरा नाम खिजर जहांगीर।